ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ದಿವ್ಯಾ. ಅಕ್ಟೋಬರ್ 31, 1984ರಂದು ಇಂದಿರಾ ಗಾಂಧಿಯವರ ಹತ್ಯೆಯಾಗಿತ್ತು. ಸ್ವತಃ ಅವರ ಅಂಗರಕ್ಷಕರೇ ಆದ ಸತ್ವಂತ್ ಸಿಂಗ್ ಹಾಗೂ ಬಿಯಾಂಗ್ ಸಿಂಗ್ ಅವರೇ ಇಂದಿರಾ ಗಾಂಧಿಯವರ ಹತ್ಯೆ ಮಾಡಿದ್ದರು. ಕಾರಣ ಇಷ್ಟೇ, ಸುಮಾರು 3350ರಷ್ಟು ಸಿಖ್ಗಳನ್ನ ಇಂದಿರಾ ಗಾಂಧಿಯವರು ಹತ್ಯೆ ಮಾಡಿದ್ದರು, ಅಂದ್ರೆ ಕೊಲೆ ಮಾಡಿಸಿದ್ದರು ಎಂಬ ದ್ವೇಷದಿಂದ ಅವರ ಅಂಗರಕ್ಷಕರೇ ಇಂದಿರಾ ಗಾಂಧಿಯವ್ರನ್ನ ಕೊಲೆ ಮಾಡಿದರು. ಈ ವಿಷಯ ಇನ್ನ ಎಲ್ಲರಿಗೂ ಗೊತ್ತಿರೋದೇ ವೀಕ್ಷಕರೇ. ಆದ್ರೆ ನಾವು ಯಾಕೆ ಇವತ್ತು ಇಂದಿರಾ ಗಾಂಧಿಯವರ ಹತ್ಯೆ ವಿಷಯ ತಗೊಂಡಿದೀವಿ? ಕಾರಣ ಇದೆ. ಪಂಜಾಬ್ನ ಫರೀದ್ ಕೋಟಾ ಲೋಕಸಭಾ ಕ್ಷೇತ್ರದಿಂದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಹತ್ಯೆಗೈದ ಇಬ್ಬರ ಪೈಕಿ ಒಬ್ಬರ ಪುತ್ರ ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದಾರೆ. 45 ವರ್ಷದ ಸರ್ಬಿತ್ ಸಿಂಗ್ ಅವರು ಪಂಜಾಬ್ನ ಫರೀದ್ ಕೋಟಾ ಕ್ಷೇತ್ರದಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ತಿಳಿಸಿದ್ದಾರೆ. ಫರೀದ್ ಕೋಟಾದಿಂದ ಚುನಾವಣೆಗೆ ಸ್ಪರ್ಧಿಸಲು ಅನೇಕರು ನನಗೆ ಆಫರ್ ಮಾಡಿದ್ದಾರೆ, ಆದರೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸುತ್ತೇನೆ ಎಂದು ಸರ್ಬಿತ್ ಅವರು ಹೇಳಿದರು. ಅವರು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಇಬ್ಬರು ಹಂತಕರಲ್ಲಿ ಒಬ್ಬರಾದ ಬಿಯಾಂತ್ ಸಿಂಗ್ ರವರ ಮಗ. ಬಿಯಾಂತ್ ಸಿಂಗ್ ಮತ್ತು ಸತ್ವಂತ್ ಸಿಂಗ್ ಆಗಿನ ಪ್ರಧಾನಿಯ ಅಂಗರಕ್ಷಕರಾಗಿದ್ದರು. ಅವರು 31 ಅಕ್ಟೋಬರ್ 1984ರಂದು ಪ್ರಧಾನಿಯವರ ನಿವಾಸದಲ್ಲೇ ಇಂದಿರಾ ಗಾಂಧಿಯನ್ನ ಹತ್ಯೆ ಮಾಡಿದ್ದರು. ಸರ್ಬಿತ್ ಸಿಂಗ್ ಅವರು 2004ರ ಲೋಕಸಭಾ ಚುನಾವಣೆಯಲ್ಲಿ ಬಟಿಂಡಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು ಮತ್ತು ವಿಫಲರಾಗಿದ್ದರು ಕೂಡ. 1.13 ಲಕ್ಷ ಮತಗಳನ್ನು ಪಡೆದಿದ್ದರು. ಆದರೂ ಸಹ ಅವರು 2007ರಲ್ಲಿ ಪಂಜಾಬ್ ಅಸೆಂಬ್ಲಿ ಚುನಾವಣೆಯಲ್ಲಿ ಬರ್ನಾಲಾದ ಬದೌರ್ ಕ್ಷೇತ್ರದಿಂದ ಸ್ಪರ್ಧಿಸಿದರು. ಆದರೆ ಅಲ್ಲೂ ಕೂಡ ವಿಫಲರಾಗಿದ್ದರು. ಇನ್ನು 2014ರ ಲೋಕಸಭಾ ಚುನಾವಣೆಯಲ್ಲಿ ಫತೇಗರ್ ಸಾಹಿಬ್ ಕ್ಷೇತ್ರದಿಂದ ಸಿಂಗ್ ಮತ್ತೊಮ್ಮೆ ತಮ್ಮ ಅದೃಷ್ಟವನ್ನು ಪರೀಕ್ಷಿಸಿದರು. ಆದರೂ ಸಹ ಮತ್ತೊಮ್ಮೆ ಕೂಡ ಅಲ್ಲಿಯೂ ಸಹ ಸೋತಿದ್ದರು. ಇನ್ನು ಸಿಂಗ್ ರವರ ತಾಯಿ ಬಿಮಲ್ ಕೌರ್ 1989ರಲ್ಲಿ ರೋಪರ್ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾದರು. ಪಂಜಾಬ್ನ 13 ಲೋಕಸಭಾ ಸ್ಥಾನಗಳಿಗೆ ಜೂನ್ 1ರಂದು ಮತದಾನ ನಡೆಯಲಿದೆ.
ಎಎಪಿ ಫರೀದ್ಕೋಟ ಲೋಕಸಭಾ ಕ್ಷೇತ್ರದಿಂದ ನಟ ಕರಮ್ಜಿತ್ ಅನ್ಮೋಲ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ಈ ಕಡೆ bjp ಗಾಯಕ ಹನ್ಸ್ರಾಜ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ಫರೀದ್ಕೋಟ ಕ್ಷೇತ್ರವನ್ನು ಪ್ರಸ್ತುತ ಕಾಂಗ್ರೆಸ್ ಸಂಸದ ಮೊಹಮ್ಮದ್ ಸಾದಿಕ್ ಪ್ರತಿನಿಧಿಸುತ್ತಿದ್ದಾರೆ. ಜನರು ಯಾವಾಗ ಯಾರನ್ನು ಕೈ ಹಿಡಿಯುತ್ತಾರೆ, ಯಾವಾಗ ಕೈ ಬಿಡುತ್ತಾರೆ ಎಂಬುದು ವಿಸ್ಮಯ ಎಂದು ಹೇಳಬಹುದು. ಇದಕ್ಕೆ ಒಂದು ಸಣ್ಣ ಉದಾಹರಣೆ ನಮ್ಮ ರಾಜ್ಯದ ರಾಜಕೀಯದ ಬಗ್ಗೆ ಹೇಳುತ್ತೇನೆ. ವೀಕ್ಷಕರೇ, ಮಂಡ್ಯ ಜಿಲ್ಲೆಯ ಶಂಕರೇಗೌಡರು 5 ರೂಪಾಯಿಯ ವೈದ್ಯರೇ ಎಂದು ಹೆಸರು ಮಾಡಿದರು. ಕಾಯಿಲೆ ಎಂದು ಅವರ ಹತ್ತಿರ ಯಾರೇ ಹೋಗಲಿ, ಕೇವಲ 5 ರೂಪಾಯಿ ವೆಚ್ಚದಲ್ಲಿ ಅವರಿಗೆ ಔಷಧಿ ನೀಡಿ ಅಲ್ಲಿನ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿದ್ದರು. ಅದರಂತೆ ವೈದ್ಯರು ಕಳೆದ 2018ರ ಚುನಾವಣೆಯಲ್ಲಿ ಚುನಾವಣೆಗೆ ನಿಂತಿದ್ದರು. ಯಾವ ಜನರನ್ನು ನಂಬಿ ಅವರು ಚುನಾವಣೆ ಎದುರಿಸಿದರೋ ಆ ಜನರೇ ಅವರನ್ನ ಹೀನಾಯವಾಗಿ ಸೋಲಿಸಿದರು. ಜನರ ನಾಡಿ ಮಿಡಿತ ಹೇಗೆ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಕಾರಣ ಇಷ್ಟೇ ವೀಕ್ಷಕರೇ, ಜನರು ಕೆಟ್ಟದ್ದನ್ನ ಸಮಾಜದಿಂದ ದೂರ ಎಸೆದು ಒಳ್ಳೆಯದನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಎಲ್ಲದಕ್ಕೂ ಉತ್ತರ ಬೇಕು ಎಂದರೆ ನಾವು ಕಾದು ನೋಡಬೇಕಾಗಿದೆ.
Mendu news network, ಸತ್ಯದ ಕನ್ನಡಿ.